Detox drinks. So detox drinks ತೊಗೊಳೋದ್ರಿಂದ ಒಂದು ತಿಂಗಳಲ್ಲಿ ಐದು ಕೆ ಜಿ ಮತ್ತು ಹತ್ತು ಕೆ ಜಿ ಈ ಥರ ತೂಕ ಕಮ್ಮಿ ಮಾಡ್ಕೊಳ್ಬೋದಾ ಅಂತ ಹೇಳಿ ನಮ್ಮ ಪೇಷಂಟ್ಸ್ ಕೇಳ್ತಾ ಇರ್ತಾರೆ. ಸೊ ನಿಜವಾಗ್ಲೂ ಈ ಥರ ಡಿಟಾಕ್ಸ್ ಡ್ರಿಂಕ್ಸ್ ತೊಗೊಳೋದ್ರಿಂದ ತೂಕ ಕಡಿಮೆ ಆಗುತ್ತಾ ಅಂತ ಕೇಳೋದಾದರೆ ಖಂಡಿತ ಇಲ್ಲ. It depends on ನಿಮಗೆ ವೆಯ್ಟ್ ಗೇನ್ ಯಾಕಾಗಿದೆ ಅಂತ ತಿಳ್ಕೊಬೇಕು. First of all either hormone ಇಂಬ್ಯಾಲೆನ್ಸಿಂದ ಆಗಿದೆಯಾ ಅಥವಾ ಸ್ಟ್ರೆಸ್ಸಿಂದ ಆಗಿದೆಯಾ, ಯಾವ ರೀತಿಯಲ್ಲಿ ಆಗಿದೆ, ಎಷ್ಟು ವರ್ಷದಿಂದ ಗೇನ್ ಆಗಿದೆ, ಅಥವಾ ಪೋಸ್ಟ್ ಡೆಲಿವರಿ ಆಗಿರೋದಾ, ಹೇಗೆ, ಯಾವ ಕಾರಣದಿಂದ ವೆಯ್ಟ್ ಗೇನ್ ಆಗಿದೆ ಅಂತ ತಿಳ್ಕೊಂಡು ನೀವು ರೂಟ್ ಕಾಸ್ನ ಫಿಕ್ಸ್ ಮಾಡಬೇಕಾಗತ್ತೆ. ಸೊ ಈಗ ನೀವು detoxdrink ತೊಗೊಳ್ತೀರಾ ಅಂತ ಅಂದ್ಕೊಳ್ಳಿ. Detoxdrink ಅಂದರೆ ನೀವು ಚಿಯಾ ಸೀಡ್ಸ್ ತೊಗೋಬೋದು, ಮತ್ತು ಜೀರಿಗೆ ಕಷಾಯ ತೊಗೋಬೋದು, ಮತ್ತು ಆಪಲ್ ಸೈಡರ್ ವಿನೆಗರ್ ತೊಗೊಳ್ಬೋದು, ಅಥವಾ ಸೋಂಪು, ಜೀರಿಗೆ, ಅಜ್ವೈನ್ ಇದೆಲ್ಲ ಮಿಕ್ಸ್ ಮಾಡಿ ಪೌಡರ್ ಮಾಡಿ ಅದನ್ನು ತೊಗೊಳ್ಬೋದು. ಸೊ ಇದೆಲ್ಲವೂ ಕೂಡ detox drinks ಒಳ್ಳೆಯದೇನೆ, ಆದರೆ ಅದರಿಂದನೇ ನಿಮಗೆ weightloss ಆಗುತ್ತೆ ಅಂತ ಹೇಳಕ್ಕೆ ಬರಲ್ಲ. ಸೊ ಅದರಿಂದ ನಿಮಗೆ ಇನಿಷಿಯಲಿ ತೊಗೊಂಡಾಗ ಅರ್ಧ ಕೆ ಜಿ, ಒಂದು ಕೆ ಜಿ ಅಥವಾ ಒಂದು ಟೂ ಕೆ ಜಿಸ್ ಹಂಗೆ ಕಡಿಮೆ ಆಗೋದು ಖಂಡಿತ ಆಗುತ್ತೆ, ಇಲ್ಲ ಅಂತಲ್ಲ. ಆದರೆ ನೀವು ಡಯಟಲ್ಲಿ ಚೇಂಜಸ್ ಮಾಡ್ಕೋಬೇಕಾಗತ್ತೆ, ನಿಮ್ಮ ಮೀಲ್ ಪ್ಲೇಟಿಂಗ್ ಸರಿ ಮಾಡ್ಕೋಬೇಕಾಗತ್ತೆ, ಫಿಸಿಕಲ್ ಆ್ಯಕ್ಟಿವಿಟಿ ಇನ್ಕ್ಲೂಡ್ ಮಾಡ್ಕೋಬೇಕಾಗತ್ತೆ, ಅದ್ರ ಜೊತೆಗೆ ಸ್ಟ್ರೆಸ್ ಮ್ಯಾನೇಜ್ಮೆಂಟು, ಸ್ಲೀಪು ಇದೆಲ್ಲವನ್ನು ಕೂಡ ನೀವು ವರ್ಕ್ ಮಾಡಿದಾಗ ನಿಮಗೆ ಹೊಲಿಸ್ಟಿಕ್ ಆಗಿ ರಿಸಲ್ಟ್ಸ್ ಸಿಗುತ್ತೆ ಮತ್ತು ಸಸ್ಟೈನಬಲ್ ಆಗಿ weightloss ಮಾಡ್ಕೋಬೋದು. ಮತ್ತು weightloss ಆಗಿರೋದು ರೀಬೌಂಡ್ ಆಗಬಾರ್ದು ಅಂತಂದರೆ ನೀವು ರೂಟ್ ಕಾಸ್ನ ಫಿಕ್ಸ್ ಮಾಡಬೇಕಾಗತ್ತೆ. ಸೊ ಇದು ತುಂಬ ಇಂಪಾರ್ಟೆಂಟು. ಒಂದೇ ಒಂದು ಡ್ರಿಂಕಿಂದ ನೀವು weightloss ಮಾಡ್ಕೊಳ್ಳೋಕ್ಕಾಗಲ್ಲ. ಮತ್ತು ಯಾಕೆ ಅಂತ ತಿಳ್ಕೊಳ್ಳೋದಾದರೆ ನಿಮಗೆ ವೆಯ್ಟ್ ಗೇನ್ ಯಾಕಾಗಿದೆ, there are many reasons ಅಲ್ವಾ. ಸೊ ಹಾಗೇನೆ ನೀವು ಆ ರೀಸನ್ಸ್ನ ಅಡ್ರೆಸ್ ಮಾಡಬೇಕಾಗತ್ತೆ, ಯಾವ ಕಾರಣದಿಂದ ಆಗಿದೆ ಅಂತ ತಿಳ್ಕೊಂಡು ಆ ಕಾರಣದ ಮೇಲೆ ನೀವು ವರ್ಕ್ ಮಾಡಬೇಕಾಗತ್ತೆ. Detoxdrink ಒಂದೇ ತೊಗೊಳ್ಳೋದ್ರಿಂದ ಖಂಡಿತ ನಿಮಗೆ weightloss ಕಂಪ್ಲೀಟಾಗಿ ನೀವು ಅಂದ್ಕೊಂಡಿರೋ ಗೋಲ್ನ ಅಚೀವ್ ಮಾಡೋಕ್ಕಾಗಲ್ಲ. It's a holistic approach ಬೇಕಾಗತ್ತೆ. ಸೊ ಈ ಥರ ಹಾಗಾದರೆ detoxdrink ತೊಗೊಳ್ಳೋದು ವೇಸ್ಟಾ ಅಂತ ಕೇಳೋದಾದರೆ ಖಂಡಿತ ಇಲ್ಲ, ತೊಗೊಳ್ಬೋದು. ಆ್ಯಸ್ ಎ ಸಪೋರ್ಟಿವ್ ಡ್ರಿಂಕ್ ನೀವು ತೊಗೊಳ್ಬೋದು. ಇನ್ಸ್ಟೆಡ್ ಆಫ್ ಟೀ, ಕಾಫಿ ಈ ಥರ ತೊಗೊಳ್ಳೋ ಬದಲು ಈ ಥರ ಡಿಟಾಕ್ಸ್ ಡ್ರಿಂಕ್ಗಳನ್ನು, ಹರ್ಬಲ್ ಟೀಗಳನ್ನು ಇನ್ಕ್ಲೂಡ್ ಮಾಡ್ಕೊಳ್ಳೋದ್ರಿಂದ ಖಂಡಿತ ಹೆಲ್ಪ್ ಆಗುತ್ತೆ. ಇದರಿಂದ ನಿಮಗೆ ಡೈಜೆಷನ್ ಇಂಪ್ರೂವ್ ಆಗುತ್ತೆ, ಮೆಟಬಾಲಿಸಮ್ ಇಂಪ್ರೂವ್ ಆಗುತ್ತೆ, ಸ್ಕಿನ್ ಹೆಲ್ತ್ ಇಂಪ್ರೂವ್ ಆಗುತ್ತೆ, ಮತ್ತು ನಿದ್ದೆ ಚೆನ್ನಾಗಿ ಬರ್ಬೋದು. ಮತ್ತು ಅನ್ನೆಸೆಸರಿ ಕ್ಯಾಲೋರೀಸ್ ಇನ್ಕ್ಲೂಡ್ ಮಾಡ್ಕೊಳ್ಳೋ ಬದಲು ಈ ಥರ ನೀವು detoxdrink, ಹರ್ಬಲ್ ಟೀಗಳನ್ನ ಇನ್ಕ್ಲೂಡ್ ಮಾಡ್ಕೊಳ್ಳೋದ್ರಿಂದ ಖಂಡಿತವಾಗ್ಲೂ ಈ ರೀತಿಯಲ್ಲಿ ಸಪೋರ್ಟಿವ್ ಆಗಿ ನಿಮಗೆ ಡಿಟಾಕ್ಸ್ ಡ್ರಿಂಕ್ಗಳು ವೆಯ್ಟ್ ಲಾಸಲ್ಲಿ ಹೆಲ್ಪ್ ಆಗುತ್ತೆ.